ಹಾಯ್, ಹಲೋ, ನಮಸ್ಕಾರ. ಎಸ್ ಜಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಶೇಷವಾದ ಮೊಬೈಲ್ ಬಂದದ ನೋಡ್ರಿ. ಒಂದು, ಎರಡು ಪೀಸ್, ನಾಲ್ಕು ಪೀಸ್ ಇದೆ, ಎರಡು ಪೀಸ್ ಆಗಲೇ ಸೇಲ್ ಆಗಿಬಿಟ್ಟಿದೆ ನೋಡ್ರಿ. ವಿಶೇಷವಾದ ಇದು ಕೂಡ ಮಿನಿ, ಇದು ಟಚ್ ಸ್ಮಾರ್ಟ್ ಫೋನ್ ಇರಲ್ಲ, ಟಚ್ ಫೋನ್ ಇರಲ್ಲ. ಇದು ಕೂಡ ಕೀಪ್ಯಾಡ್ ಹನ್ನೆರಡು ನೂರು ರೂಪಾಯಿ ಬರ್ತದೆ ನಿಮ್ಗೆ. ನೋಡ್ಕೊಡಂಬ್ರಿ. ನಮ್ಮ ಅಂಗಡಿಗೆ ಬಂದು ಸಬ್ಸ್ಕ್ರೈಬು, ಇನ್ಸ್ಟಾಗ್ರಾಮ್ ಫಾಲೋ ಆಗಿದ್ದರೆ ಇದು ರೀಸನಬಲ್ ಕೊಡ್ತೀವಿ ನಾವು ನಿಮಗೆ. ಇದು ಕೂಡ ಸ್ಮಾರ್ಟ್ ಫೋನು, ಸ್ಯಾಮ್ಸಂಗ್ ಮಾಡಲ್ ಐತಿದೆ ನೋಡಿ ಸ್ನೇಹಿತರೆ. ಬರ್ರಿ, ಎಸ್ ಜಿ ವಿ ಅಂಗಡಿಗೆ ಭೇಟಿ ಆಗ್ರಿ. ಮೊಬೈಲ್ ಸ್ಟಾಕ್ ಜಾಸ್ತಿ ಇಲ್ಲ. ಕ್ಯಾಮ್ರಾ ಗಿಮ್ರಾ ಎಲ್ಲ ಜಬರ್ದಸ್ತ್ ಐತೆ, ಮಸ್ತ್ ಮಸ್ತ್ ಐತೆ. ಬರ್ರಿ, ಜೊತೆಗೆ ಕೇಬಲ್ ಬರ್ತದ, ಸ್ಕ್ರೀನ್ ಗಾರ್ಡು, ರೈಟ್. ಸೇಮ್ ಎರಡು ಪೀಸ್ ಇದ್ದಾವೆ. ಬರ್ರಿ, ರೀಸನಬಲ್ ನಿಮ್ಗೆ ಸಿಗ್ತದ. S G V mobile shop ಕಡೆಯಿಂದ ಇದ್ರ ಜೊತೆಗೆ ಗಿಫ್ಟ್ ಆಗಿ ಸಿಗ್ತದ ನಿಮಗೆ. ಇದೊಂದು ಸ್ಟ್ಯಾಂಡ್ ಸಿಗ್ತದ, ಆಮೇಲೆ ಇದೊಂದು ಕೇಬಲ್ ಪ್ರೊಟೆಕ್ಟ್ ಸಿಗ್ತದ. ಇವೆಲ್ಲ ನಿಮಗೆ ಆಫರ್ ಇರ್ತದ. ಬರ್ರಿ. ಸೇಮ್ ಇದು ಸ್ಮಾಲ್ ಫೋನ್ ಇದು ಇದು ಕೂಡ ಸ್ಟಾಕ್ ಇರುತ್ತೆ ನಮ್ಮಲ್ಲಿ. ಬಂದು ಪಟ ಪಟ ತಗೊಳ್ರಿ. ಓಕೆ, thank you, ಧನ್ಯವಾದಗಳು.